ಒಂದಾನೊಂದು ಊರಿನಲ್ಲಿ ಒಂದು ನಾಯಿ ಇತ್ತು, ಅದು ಗರ್ಭಿಣಿಯಾಗಿತ್ತು. ಮತ್ತು ಅದೇ ಊರಿನಲ್ಲಿ ಒಂದು ಯುವತಿ ಗರ್ಭಿಣಿಯಾಗಿದ್ದಳು. ಒಂದು ದಿವಸ ಯುವತಿ ಚಪಾತಿ ತಿನ್ನುತ್ತಿರುವಾಗ ನಾಯಿ ಬಂದು ನೋಡುತ್ತಿತ್ತು. ಆ ಯುವತಿ ನಾಯಿಗೆ ಚಪಾತಿ ಕೊಡಲಿಲ್ಲ, ಹಾಗೆ ಒಬ್ಬಳೇ ಎಲ್ಲಾ ಚಪಾತಿ ತಿಂದಳು. ಅವಾಗ ಆ ನಾಯಿ ನನ್ನ ಹೊಟ್ಟೆಗಳವು ನಿನ್ನ ಹೊಟ್ಟೆಲಿ, ನಿನ್ನ ಹೊಟ್ಟೆಗಳವು ನನ್ನ ಹೊಟ್ಟೆಗೆ ಎಂದು ಶಾಪ ಹಾಕಿತು. ಅವಾಗ ಹೆರಿಗೆ ಸಮಯದಲ್ಲಿ ಯುವತಿಗೆ ನಾಲ್ಕು ನಾಯಿ ಮರಿಗಳು ಆದವು. ನಾಯಿಗೆ ಅವಳಿಜಾವಳಿ ಹೆಣ್ಣುಮಕ್ಕಳಾದರು. ಆ ನಾಯಿ ಎಲ್ಲರ ಮನೆಗೆ ಹೋಗಿ ಊಟ ತಂದು ತನ್ನ ಮಕ್ಕಳಿಗೆ ತಿನ್ನಿಸಿ ಬೆಳೆಸಿತು. ಒಂದು ದಿನ ಮಕ್ಕಳು ದೊಡ್ಡವರಾಗಿ ಹೋಗುತ್ತಿರುವಾಗ ಜನ ನೋಡಿದರು. ನೋಡಿ ನೀವು ಯಾರಮ್ಮ ಎಂದರು. ನಾವು ಚಿಕ್ಕವಯಸ್ಸಿನಿಂದ ಇಲ್ಲೇ ಇರೋದು ಅಂದ್ರು. ಅವಾಗ ಜನ ನಮ್ಮ ಊರಿಗೆ ಬನ್ನಿರಮ್ಮ ಎಂದರು. ನಮ್ಮ ಅಮ್ಮನನ್ನು ಕೇಳುತ್ತೇವೆ ಎಂದರು. ಅವರಮ್ಮ ಬಂದಾಗ ನೋಡಿ ಜನ ಆಶ್ಚರ್ಯರಾದರು. ಅವಾಗ ನಡೆದ ಕಥೆ ಎಳಿದರು. ದೊಡ್ಡ ಮಗಳನ್ನು ಮದುವೆ ಮಾಡಿದರು. ಅವರಿಗೆ ಇವಳ ಅಮ್ಮ ನಾಯಿ ಎಂದು ಗೊತ್ತಿರಲಿಲ್ಲ. ಒಂದು ದಿನ ಚಿಕ್ಕ ಮಗಳಿಗೆ ಹುಷಾರಿರಲಿಲ್ಲ. ಆ ಅಮ್ಮ ನಾಯಿ ಹೋಗಿ ದೊಡ್ಡ ಮಗಳ ಬಳಿ ಊಟ ಕೇಳಿತು. ಅವಳು ತೂ ಹೋಗಮ್ಮ, ಇವ್ರು ನೋಡಿದ್ರೆ ಊಟ ಇಲ್ಲ ಏನೂ ಇಲ್ಲ ಎಂದು ಒಡೆದಳು. ಅಮ್ಮ ನಾಯಿ ಮನೆಗೆ ಹೋದ ನಂತರ ಚಿಕ್ಕ ಮಗಳು ನೋಡಿ ಏನಾಯಿತು ಅಮ್ಮ ಎಂದಾಗ ಅಕ್ಕ ಹೊಡೆದಾಳಮ್ಮ ಎಂದು ಎಳೆಯಿತು. ಇನ್ನು ಮುಂದೆ ಅವಳ ಮನೆಗೆ ಹೋಗಬೇಡಮ್ಮ ಎಂದಳು. ಅಮ್ಮ ನಾಯಿ ಮಾತು ಕೇಳದೆ ಮತ್ತೆ ಹೋಯಿತು. ಅವಳು ತುಂಬಾ ಹೊಡೆದು ಕಳಿಸಿದಳು. ನಾಯಿ ಮನೆಗೆ ಬಂದು ಮಗಳೇ ನಾನು ಸತ್ತು ಹೋಗುತ್ತೇನೆ, ನನ್ನನ್ನು ಬಿಸಡಬೇಡ, ಒಂದು ಪೆಟ್ಟಿಗೆಯಲ್ಲಿ ಹಾಕಿ ಒಂದು ತಿಂಗಳ ನಂತರ ನೋಡು ಎಂದು ಮರಣ ಹೊಂದಿತು. ಮತ್ತೆ ಒಂದು ತಿಂಗಳ ನಂತರ ನೋಡಿದಾಗ ಪೆಟ್ಟಿಗೆ ಒಳಗೆ ಚಿನ್ನ ಬೆಳ್ಳಿ ವಜ್ರ ಇತ್ತು. ಅವಳು ನೋಡಿ ಅಮ್ಮನಿಗೆ ನಮಸ್ಕರಿಸಿ ಅದನ್ನು ತೆಗೆದುಕೊಂಡು ಮದುವೆಯಾದಳು. ಮತ್ತು ಅವಳ ದೊಡ್ಡ ಅಕ್ಕ ನೋಡಿ ಹೇಗಾಯಿತು ಇದೆಲ್ಲ ಎಂದಳು. ಅವಾಗ ನಡೆದ ಕಥೆ ಹೇಳಿದಳು. ಅವಾಗ ಅವಳ ಅಕ್ಕ ದಾರಿಲಿ ಹೋಗುತ್ತಿರುವ ನಾಯಿಯನ್ನು ಹೊಡೆದು ಪೆಟ್ಟಿಗೆಯಲ್ಲಿ ಹಾಕಿ ಒಂದು ತಿಂಗಳ ನಂತರ ನೋಡಿದಳು, ಅದು ವಾಸನೆ ಬರುತ್ತಿತ್ತು. ಅವರ ಮನೆಯವರು ನೋಡಿ ಏ ಮನೆ ಬಿಟ್ಟು ಹೋಗು, ನಾಯಿಯನ್ನು ಹೊಡೆಯುತ್ತೀಯ ನೀನು ಎಂದು ಮನೆ ಬಿಟ್ಟು ಕಳಿಸಿದರು.